ಪ ಪ ಗ ಸ ದ ನಿ ಪ ಮ ಪ ಗ ಮ ರೆ ಸ ಸ ಪ ಮ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರೋ ಲೈಕ್, ಶೇರ್, ಕಮೆಂಟ್ ಹಾಗೂ ತಪ್ಪದಿರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇದ್ದೀನಿ. ಓಕೆ, ಇವತ್ತಿನ ವಿಡಿಯೋ ಒಳಗಡೆ ಹೋಗೋಣ ಬನ್ನಿ. ಇವತ್ತಿನ ದಿನ ಬಂದು ಶನಿವಾರ. ಶನಿವಾರ ಆಗಿರೋದ್ರಿಂದ ಸ್ವಲ್ಪ ಕೆಲಸ ಕಮ್ಮಿನೇ, ಏನು ಹೆವಿ ಕೆಲಸ ಏನಿರಲ್ಲ. ಅದರಲ್ಲೂ ಇವತ್ತು ಒಂದು ಫಂಕ್ಷನ್ ಇದೆ, ಸಂಜೆ ಒಂದು ರಿಸೆಪ್ಷನ್ ಇದೆ, ರಿಸೆಪ್ಷನ್ಗೂ ಹೋಗಬೇಕು. ಓಕೆ, ಇವತ್ತಿನ ದಿನ ಯಾವ ಥರ ಸ್ಟಾರ್ಟ್ ಆಗುತ್ತೆ ಅಂತ ನೋಡೋಣ. ಮೊದಲನೇದಾಗಿ ಇವತ್ತು ಬೆಳಗ್ಗೆನೇ ನಾನು ದೋಸೆ ಮಾಡ್ತಾಯಿದ್ದೆ. ದೋಸೆಗೆ ಆಲೂಗಡ್ಡೆ ಪಲ್ಯ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಚಟ್ನಿ ಮಾಡೋಣ ಅಂತ ನೋಡಿದೆ, ಬಟ್ ನಮ್ಮನೇಲಿ ನಾನು ಒಬ್ಬಳೇ ಚಟ್ನಿ ತಿನ್ನೋದು, ಇನ್ಯಾರೂ ಚಟ್ನಿ ತಿನ್ನಲ್ಲ. ಅದಕ್ಕೋಸ್ಕರ ಆಲೂಗಡ್ಡೆ ಪಲ್ಯ ಮತ್ತು ದೋಸೆ ಎರಡೂ ಮಾಡಿಬಿಟ್ಟು ಇವತ್ತಿನ ತಿಂಡಿಗೆ ಎಲ್ಲ ರೆಡಿ ಆಯಿತು. ಸರಿ, ಇವತ್ತು ಬೆಳಗ್ಗೆಯಿಂದ ಏನು ಕೆಲಸ ಇರಲಿಲ್ಲ. ಇವಾಗ ಏನು ಮನೆ ಕೆಲಸಕ್ಕೆ, ಮನೆ ಗುಡಿಸಿ ಒರ್ಸೋಕ್ಕೆ ಕೆಲಸದವ್ರು ಬರೋ ಕಾರಣಕ್ಕೆ ನನಗೆ ಸ್ವಲ್ಪ ಕೆಲಸ ಕಮ್ಮಿ ಅಷ್ಟೇ. ಹಾಗೆಯೇ ಈಗ ನಮ್ಮ ಮನೆಗೆ ಆಂಟಿ ಬರ್ತಾರಲ್ಲ, ಇವ್ರು ಅವತ್ತಿಂದ ನೀವು ನೋಡಿದ್ದೀರ ನನ್ನ ವಿಡಿಯೋದಲ್ಲಿ, ಅವರೆಲ್ಲ ಬಂದು ಸ್ವಲ್ಪ ಹೊತ್ತು ಇದ್ಬಿಟ್ಟು ಹೋಗ್ತಾರೆ. ಆವಾಗ ಬೆಳಗ್ಗೆ ನನಗೆ ಬೇಗ ಕೆಲಸ ಆಗುತ್ತೆ, ಪಟ ಪಟ ಅಂತ ಕೆಲಸ ಆಗುತ್ತೆ. ಹಾಗೆಯೇ ಮಧ್ಯಾಹ್ನ ಅಡುಗೆ ಮಾಡೋಣ ಅಂದ್ಕೊಂಡ್ರೆ ಅಡುಗೆ ಇವತ್ತೇನು ಅಂದರೆ ಸಂಜೆ ನಾವು ಹೊರಗಡೆ ಹೋಗ್ತಾರೆ, ಮದುವೆಗೆ ಹೋಗ್ತಾರೆ ಕಾರಣಕ್ಕೆ ಅಡುಗೆ ಏನೂ ಮಾಡಿಲ್ಲ. ಸರಿ, ಸುಮ್ಮನೆ ಕೂತಿರೋ ಕಾರಣಕ್ಕೆ ನನ್ನ ಮಗಳು ಮೆಹಂದಿ ಹಾಕ್ತೀನಿ ಮೆಹಂದಿ ಹಾಕ್ತೀನಿ ಅಂತ ಹೇಳ್ತಾನೆ ಇದ್ಲು. ನಾನು ಬೇಡ ಅಂದ್ರೂ ಕೇಳ್ತಾ ಇರಲಿಲ್ಲ. ಬಾ ಮದುವೆಗೆ ಹೋಗ್ತಾ ಇದೆಯಲ್ಲ ಬಾ ಬಾ ಅಂತ ಕೇಳಿ ಹೇಳಿ ಹೇಳಿ ಹಾಕ್ತಾಯಿದ್ಲು. ಸರಿ, ಹೆಂಗೆ ಹಾಕ್ತಾಳೋ ಏನೋ ಅಂದ್ಬಿಟ್ಟು ಸರಿ ಹಾಕಿಸ್ಕೊಳ್ಳೋಣ, ಯಾಕೆ ಅವಳಿಗೆ ಬೇಜಾರು ಮಾಡೋದು ಅಂದ್ಬಿಟ್ಟು ಮೆಹಂದಿ ಹಾಕಿಸ್ಕೊಳ್ತಾ ಇದ್ದೆ. ಬಟ್ ಆಮೇಲೆ ನೋಡಿದ್ರೆ ತುಂಬ ಚೆನ್ನಾಗಿ ಹಾಕಿದ್ಲು. ಮೊಬೈಲಲ್ಲಿ ನೋಡ್ಕೊಂಡು ನೋಡಿಕೊಂಡೇ ಹಾಕಿದ್ದು, ಬಟ್ ಆದರೂ ತುಂಬ ಚೆನ್ನಾಗಿ ಹಾಕಿದ್ಲು. ಪ್ರಾಕ್ಟೀಸ್ ಆದರೂ ಇನ್ನೂ ತುಂಬ ಚೆನ್ನಾಗಿ ಬರ್ಬೋದೇನೋ, ಆದರೆ ಓಕೆ, ಅವಳ ಏಜಿಗೆ ಅವಳು ಹಾಕಿರೋದು ತುಂಬ ಚೆನ್ನಾಗಿ ಬಂದಿತ್ತು. ಸರಿ, ನನಗೇನಂದರೆ ಮೆಹಂದಿ ಒಂದು ಹಾಫ್ ಆನ್ ಅವರ್ ಇಟ್ಕೊಂಡ್ರೆ ಅಷ್ಟೇ ಸಾಕು, ತುಂಬ ರೆಡ್ ಆಗೋಗ್ಬಿಡುತ್ತೆ. ತುಂಬ ಜಾಸ್ತಿ ಹೊತ್ತು ಬಿಡಬೇಕು, ಓವರ್ ನೈಟ್ ಬಿಟ್ಬಿಟ್ರೆ ಅಂತೂ ನೋಡೋಕ್ಕೆ ಆಗಲ್ಲ, ಕೈ ಫುಲ್ ಕೈ ತುಂಬ ಕಪ್ಪಾಗ್ಬಿಡುತ್ತೆ. ಅದಕ್ಕೋಸ್ಕರ ನಾನೊಂದು ಹಾಫ್ ಆನ್ ಅವರ್ ಇಟ್ಕೊಂಡು ತೊಳೆದ್ಬಿಟ್ಟೆ. ತೊಳೆದಾದ್ಮೇಲೆ ಮಧ್ಯಾಹ್ನ ಏನನ ಸಿಂಪಲಾಗಿ ತಿನ್ನೋಣ ಅಂದ್ಬಿಟ್ಟು ನಾನು ಫ್ರೂಟ್ ಸಲಾಡ್ ಮಾಡೋಣ ಅಂತ ಮಾಡ್ತಾಯಿದ್ದೆ. ಅದನ್ನು ಫ್ರೂಟ್ ಸಲಾಡ್ ಮಾಡೋಕ್ಕೋಗಿ ಏನೋ ಮಾಡೋಕ್ಕೋಗಿ ಏನೋ ಆಗೋಯಿತು. ಸರಿ, ಮ ದೋಸೆನೇ ಇತ್ತು. ಸರಿ, ಮಗನಿಗೆ ದೋಸೆ ಎಲ್ಲ ಕೊಟ್ಬಿಟ್ಟು ಮತ್ತೆ ಒಂದು ಒಂದು ಒಂದೂವರೆ ಅಷ್ಟೊತ್ತಿಗೆ ನಾನು ಫ್ರೂಟ್ ಸಲಾಡ್ ಮಾಡ್ಕೊಂಡ್ವಿ. ಏನು ಇವತ್ತು ಹೆವಿ ಊಟ ತಿನ್ನಬೇಕು ಅನ್ನಿಸ್ತಾ ಇರಲಿಲ್ಲ. ನನ್ನ ಮಗಳು ಅಷ್ಟೇ ಫ್ರೂಟ್ ಸಲಾಡೇ ತಿಂತೀನಿ ಅಂತ ಅಂದಿದ್ದಕ್ಕೆ ಮನೇಲಿ ಏನೇನು ಫ್ರೂಟ್ಸ್ ಎಲ್ಲ ಇತ್ತು ಅದನ್ನೆಲ್ಲ ಹಾಕ್ಬಿಟ್ಟು ಇವತ್ತು ನಾನು ಸಿಂಪಲಾಗಿ ಒಂದು ಫ್ರೂಟ್ ಸಲಾಡ್ ಮಾಡೋಣ ಅಂತ ಹೋದೆ. ಎಲ್ಲ ತೊಳೆದ್ಬಿಟ್ಟು ಕಟ್ ಮಾಡಿದ ನಂತರ ಆಮೇಲೆ ನನ್ನ ಮಗಳೇ ಹೇಳಿದ್ಲು, ಫ್ರೂಟ್ ಸಲಾಡ್ ಬೇಡ, ಹಾಲು ಮತ್ತು ಜೇನುತುಪ್ಪ ಹಾಕ್ಬಿಟ್ಟು ಕೊಡು ಅಂದ್ಬಿಟ್ಟು. ಸರಿ, ಅದೊಂದು ರೆಸಿಪಿ ಆಗುತ್ತಲ್ಲ, ಅದು ಚೆನ್ನಾಗಿತ್ತು, ಒಂಥರ ಡಿಫ್ರೆಂಟಾಗಿತ್ತು. ತುಪ್ಪ ಎಲ್ಲ ಹಾಕ್ತಾಯಿದ್ದೆ, ಬಟ್ ತುಪ್ಪ ಎಲ್ಲ ಬೇಡ ಅಂತ ಅಂದಿದ್ದಕ್ಕೆ ಸರಿ ಹಾಲು ಮತ್ತು ಜೇನುತುಪ್ಪ ಹಾಕ್ಬಿಟ್ಟು ಎಲ್ಲ ತಿಂದಿದ್ದಾಯಿತು. ತುಂಬ ಚೆನ್ನಾಗಿ ಬಂದಿತ್ತು. ಎಲ್ಲ ಫ್ರೂಟ್ಸ್ ಏನೇನು ಫ್ರೂಟ್ಸ್ ಇರುತ್ತೋ ಅದನ್ನೆಲ್ಲ ಕಟ್ ಮಾಡಿಬಿಟ್ಟು ಸ್ವಲ್ಪ ಡ್ರೈ ಫ್ರೂಟ್ಸು ಅದನ್ನು ಹಾಕ್ಕೊಳ್ಳಿ. ನಿಮ್ಗೆ ಏನೇನು ಬೇಕೋ ಅದನ್ನೆಲ್ಲ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಬಿಟ್ಟು ಹಾಲು ಮತ್ತು ಜೇನುತುಪ್ಪ ಮತ್ತು ತುಪ್ಪ ಇದೆಲ್ಲ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಮೊಸರು ಹಾಕಿದ್ರೂ ತುಂಬ ಚೆನ್ನಾಗಿರುತ್ತೆ. ಒಳ್ಳೆ ನೈವೇದ್ಯಕ್ಕೆ ಪ್ರಸಾದ ಇಟ್ಟಂಗೆ ಆಗೋಗ್ಬಿಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಥರ ಏನಾನ ಡಿಫ್ರೆಂಟಾಗಿ ಮಾಡ್ಕೊಂಡು ತಿಂದರೆ ಮಧ್ಯಾಹ್ನದ ಹೊತ್ತು ಚೆನ್ನಾಗಿರುತ್ತೆ. ಬಿಸಿಲುಗಾಲ ಅಲ್ವಾ, ಎಷ್ಟೇ ತಂಪು ತಿಂದ್ರೂ ಬೇಡ ಅಂತ ಅನಿಸಲ್ಲ. ನಾನೊಂದು ಹಾಫ್ ಆನ್ ಅವರ್ ಅಷ್ಟೊತ್ತಿಗೆ ಕೈ ತೊಳ್ಕೊಂಡೆಲ್ಲ ಕಲರ್ ನೋಡಿ ಹಾಫ್ ಆನ್ ಅವರ್ಗೆ ಇಷ್ಟು ಕಲರ್ ಆಗಿದೆ. ಅದು ನೆಕ್ಸ್ಟ್ ಡೇಗೆ ಇನ್ನೂ ಪೂರ್ತಿ ಕಲರ್ ಆಗೋಗುತ್ತೆ. ಸಂಜೆ ಆಗ್ತಾನೂ ಕಲರ್ ಬರ್ತಾನೆ ಇರುತ್ತೆ. ಅದು ತುಂಬ ಚೆನ್ನಾಗಾಯಿತು. ನಾನು ಫುಲ್ ತೋರಿಸ್ಬೇಕಾಯಿತು ಕೈನ, ಬಟ್ ನಾನು ಮರ್ತೋಗ್ಬಿಟ್ಟೆ ಕೈಯೆಲ್ಲ ತೊಳೆದಾದ್ಮೇಲೆ ವಿಡಿಯೋಗೆ ತೋರಿಸೋದು. ಇವಾಗ ನನ್ನ ಕೈಯಲ್ಲಿ ಲೈಟಾಗಿ ಕಾಣಿಸ್ತಾ ಇದೆ ನಿಮಗೆ, ತುಂಬ ಚೆನ್ನಾಗಿ ಬಂತು. ಆಮೇಲೆ ಅಂದರೆ ಸಂಜೆ ಮತ್ತು ನೆಕ್ಸ್ಟ್ ಡೇಗೆ ತುಂಬ ಚೆನ್ನಾಗಿ ಬಂತು. ಓಕೆ, ಮಧ್ಯಾಹ್ನಕ್ಕೆ ಇದೆಲ್ಲ ತಿಂದ್ಬಿಟ್ಟು ಸ್ವಲ್ಪ ಕೆಲಸ ಇತ್ತು, ಚಿಕ್ಕ ಪುಟ್ಟ ನಾರ್ಮಲ್ ಕೆಲಸ ಇತ್ತು. ಆಮೇಲೆ ಫ್ರೆಶ್ ಅಪ್ ಆಗಿಬಿಟ್ಟು ಸಂಜೆಗೆ ರೆಡಿ ಆಗೋದಷ್ಟೇ, ಇನ್ನೇನು ಇವತ್ತಿನ ಕೆಲಸ ಇಲ್ಲ. ಒಂಥರ ಇವತ್ತು ಫ್ರೀ ಆಗಿತ್ತು ಡೇ ಪೂರ್ತಿ, ಒಂಥರ ರೆಸ್ಟ್ ಡೇ ಅನ್ನಿಸ್ಬೋದು. ತುಂಬ ಚೆನ್ನಾಗಿತ್ತು, ರೆಸ್ಟ್ ಡೇ ಥರನೇ ಇತ್ತು. ಬಟ್ ಸಂಜೆ ಮೇಲೆ ರೆಡಿಯಾಗಿ ಹೊರ್ಗಡೆ ಅಷ್ಟು ದೂರ ಜರ್ನಿ ಮಾಡಿ ಬರೋಷ್ಟೊತ್ತಿಗೆ ಟಯರ್ಡ್ ಅಂತೂ ಆಗುತ್ತೆ. ನಾವು ಬೆಳಗ್ಗೆಯಿಂದ ಎಷ್ಟು ರೆಸ್ಟ್ ಮಾಡಿದ್ವೋ ಸಂಜೆ ಮೇಲೆ ರೆಡಿಯಾಗೋದೇ ಈ ಬೇಸಿಗೆದ ಬೇಸಿಗೆಗಾಲದಲ್ಲಿ ಒಂದು ಟಾಸ್ಕ್ ಅನ್ಬೋದು. ಅಷ್ಟು ಸೆಕೆ ಆಗೋಗ್ಬಿಡುತ್ತೆ. ಮತ್ತು ನಾವು ಹೋಗ್ತಾ ಇದ್ದಿದ್ದು ಟೂ ಅವರ್ಸ್ ಜರ್ನಿಯನ್ನು ಆಗ್ತಾಯಿತ್ತು, ಅಷ್ಟು ದೂರ ಇತ್ತು. ಅಂದರೆ ಚಿಕ್ಕಬಳ್ಳಾಪುರದಿಂದ ಇನ್ನೂ ಸ್ವಲ್ಪ ಮುಂದೆ ಹೋಗಬೇಕಾಗಿತ್ತು. ತುಂಬ ಸೆಕೆ ಬೇರೆ, ಈ ಸ್ಯಾರಿಗಳು ಹಾಕ್ಕೊಂಡಂತೂ ಅಷ್ಟು ದೂರ ಜರ್ನಿ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಓಕೆ, ಹಿಂಗೆ ಮಾತಾಡ್ತಾ ಮಾತಾಡ್ತಾ ನನ್ನ ರಸಾಯನ ಕೂಡ ರೆಡಿ ಆಯಿತು ನಾವು ಮಾಡಿದ್ದು. ಸರಿ, ಇವಾಗ ಫಸ್ಟ್ ತಿಂದ್ಬಿಟ್ಟು ನನ್ನ ಹಸ್ಬೆಂಡ್ ಬೇರೆ ಬರ್ತಾಯಿದ್ರಲ್ಲ, ಅವ್ರು ಸ್ವಲ್ಪ ಲೇಟಾಗಿ ಬರ್ತೀನಿ ಅಂತ ಫೋನ್ ಮಾಡಿದರು. ಸರಿ, ಅವ್ರಿಗೆ ಅಂದ್ಬಿಟ್ಟು ಇನ್ನೂ ಕೂಲಾಗಿರಲಿ ಅಂತ ಫ್ರಿಡ್ಜಲ್ಲಿ ಇಟ್ಟಿದ್ದೆ. ಅದು ತುಂಬ ಚೆನ್ನಾಗಿತ್ತು. ಫ್ರಿಡ್ಜಲ್ಲಿ ಇಟ್ಬಿಟ್ಟು ತಿನ್ನೋದು ತಿನ್ನೋದ್ರಿಂದ ಇನ್ನೂ ತುಂಬ ಟೇಸ್ಟಿಯಾಗಿರುತ್ತೆ. ಈ ಬೇಸಿಗೆಯಲ್ಲಂತೂ ಕೂಲ್ ಕೂಲಾಗಿ ಏನಾನ ಈ ಥರ ಕೊಡ್ತಾಯಿದ್ರೆ ತಿಂತಾ ಇರೋಣ ಅನಿಸುತ್ತೆ. ಓಕೆ, ಇವಾಗ ಸಂಜೆ ಎಷ್ಟು ಟೈಮ್ ಬಂದು ಒಂದು ಫೋರ್ ಫಾರ್ಟಿ ಫೈವ್ ಏನೋ ಆಗಿದೆ. ಈಗ ರೆಡಿ ಆಗ್ತಾಯಿದ್ದೀನಿ. ಫೈವ್ ತರ್ಟಿಗೆ ಬಿಡೋಣ ಅಂದ್ಬಿಟ್ಟು ಪಟ ಪಟ ರೆಡಿ ಆಗ್ತಾಯಿದ್ದೀನಿ. ಈ ಸೀರೆ ಉಟ್ಕೊಳ್ಳೋಷ್ಟರಲ್ಲಿ ತುಂಬ ಸುಸ್ತಾಗ್ಬಿಡುತ್ತೆ. ಅದರಲ್ಲಿ ಸೀರೆ ಉಟ್ಕೊಂಡು ಒಡವೆಗಳು ಹಾಕ್ಕೊಂಡು ಹೋಗೋಷ್ಟರಲ್ಲೇ ಸಾಕಾಗೋಗ್ಬಿಡುತ್ತೆ. ಅಲ್ಲೋಗ್ಬಿಟ್ಟು ರೆಡಿ ಆಗೋಣ ಅನ್ನೋದಕ್ಕೆ ಎಲ್ಲ ಅಷ್ಟಿಷ್ಟ ಆಗಲ್ಲ. ಚೌಟ್ರಿಗಳಲ್ಲೆಲ್ಲ ಅಷ್ಟೇನು ಚೆನ್ನಾಗಿರಲ್ಲ ಹೋಗಿ ರೆಡಿ ಆಗೋದಕ್ಕೆ. ಇಲ್ಲಿಂದನೇ ಒಂದೇ ಸಲ ರೆಡಿಯಾಗಿ ಹೋಗೋಣ ಅಂತ ಹೊರಟ್ವಿ. ಸರಿ, ಹೋಗೋಷ್ಟರಲ್ಲಿ ಎಷ್ಟು ಚೆನ್ನಾಗಿ ರೆಡಿಯಾಗಿರ್ತೀವಿ, ಅಲ್ಲಿಗೆ ಹೋಗೋಷ್ಟರಲ್ಲಿ ಎಲ್ಲ ಫುಲ್ಲು ಸೆಕೆಗೆ ಡಲ್ಲಾಗಿ ಹೋಗ್ಬಿಡ್ತೀವಿ. ಯಾಕಂದರೆ ಲಾಂಗ್ ಜರ್ನಿ ಆಗೋದ್ರಿಂದ ನಮ್ಮ ಮೇಕಪ್ ಎಲ್ಲ ಹಾಳಾಗೋಗ್ಬಿಡುತ್ತೆ, ತುಂಬ ಸೆಕೆ ಇರುತ್ತೆ. ಎ ಸಿ ಹಾಕ್ಕೊಂಡು ಹೋಗೋಣ ಅಂದರೆ ಫಸ್ಟ್ ನನಗೆ ಎ ಸಿ ಅಂದರೆ ಆಗಲ್ಲ. ಜರ್ನಿ ಮಾಡ್ಬೇಕಾದ್ರೆ ನಂಗೆ ಎ ಸಿ ಆಗಲ್ಲ. ನಂಗೆ ಔಟ್ಸೈಡ್ ಗಾಳಿ ಬಂದ್ರೇ ಒಂಥರ ಸಮಾಧಾನ. ಓಕೆ, ಏನೂ ತಿಂದಿರಲಿಲ್ಲ ಮಧ್ಯಾಹ್ನದಿಂದ, ಲೈಟಾಗಿ ಫ್ರೂಟ್ಸ್ ಅಷ್ಟೇ ತಿಂದಿದ್ದು.
ಅಲ್ಲಿಂದ ಗೋಬಿ ಬೇಕು ಅಂದರೆ ಸರಿ ಹಂಗೇನೆ ಗೋಬಿ ತೊಗೊಂಡು ಕಾರಲ್ಲೇ ತಿನ್ಕೊಂಡು ಹೊರಟ್ವಿ. ಮತ್ತು ಇನ್ನೊಂದೇನಪ್ಪ ಅಂದರೆ ನನ್ನ ಮಗಳು ಬರಲಿಲ್ಲ. ಅವಳಿಗೆ ಫಂಕ್ಷನ್ನು ಮತ್ತು ಎಲ್ಲ ಬರಬೇಕು ಅಂದರೆ ಅವಳಿಗೆ ಅಷ್ಟಿಷ್ಟ ಆಗಲ್ಲ. ಸರಿ ಅಂದ್ಬಿಟ್ಟು ಅವಳು ಅವ್ರ ಅಜ್ಜಿ ಮನೆಯಲ್ಲಿದ್ಲು. ನಾನು ಮತ್ತು ನನ್ನ ಹಸ್ಬೆಂಡು ಮಗ ಎಲ್ಲ ಹೊರಟ್ವಿ. ಇಲ್ಲಿಂದ ಹೊರಟು ಅಲ್ಲಿ ಹೋಗಿ ಸೇರೋಷ್ಟೊತ್ತಿಗೆ ನಾವು ಅಂದ್ಕೊಂಡ್ವಿ ಒಂದು ಫೈವ್ ತರ್ಟಿಗೆ ಬಿಟ್ರು ಸಿಕ್ಸ್ ತರ್ಟಿ ಸೆವೆನ್ ಓ ಕ್ಲಾಕಿಗೆ ಸೇರ್ತೀವಿ ಅಂತ. ಬಟ್ ಯಲಹಂಕ ದಾಟೋಷ್ಟೊತ್ತಿಗೆ ನಮಗೆ ಎಂಟು ಗಂಟೆ ಆಗೋಯಿತು. ನಾವು ಅಲ್ಲಿ ಹೋಗೋಷ್ಟೊತ್ತಿಗೆ ಎಲ್ಲ ಯಲಹಂಕ ದಾಟೋಷ್ಟೊತ್ತಿಗೆ ಏಳುವರೆ ಆಯಿತು. ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಎಂಟೂವರೆ ಆಗೋಯಿತು. ಒನ್ ಅವರ್ ಜರ್ನಿ ಯಲಹಂಕದಿಂದ. ತುಂಬ ಕಷ್ಟ ಆಯ್ತಪ್ಪ, ಸಿಕ್ಕಾಪಟ್ಟೆ ಟ್ರಾಫಿಕ್ಕು. ಯಾಕಂದರೆ ಶನಿವಾರ ಆಗಿರೋ ಕಾರಣಕ್ಕೆ ವೀಕೆಂಡ್ಗೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಸರಿ, ಹೋಗಿದ ತಕ್ಷಣ ನಾವು ಹುಡ್ಕೋದು ನಮ್ಮ ಫ್ಯಾಮಿಲಿಗಳ್ನ, ಯಾರ್ಯಾರು ಬಂದಿದ್ದಾರೆ, ಯಾರ್ಯಾರು ಮಾತಾಡಬೇಕು, ಎಷ್ಟು ದಿನ ಆಗೋಗಿದೆ ಎಲ್ಲರನ್ನೂ ನೋಡಿ ಅನ್ನೋದು ಫಸ್ಟ್ ಹುಡ್ಕೋದು ನಮ್ಮ ಫ್ಯಾಮಿಲಿ ಎಲ್ಲರನ್ನೂ ನೋಡ್ತೀವಿ. ನೋಡಿ ತುಂಬ ಖುಷಿಯಾಗುತ್ತೆ. ಇನ್ನೊಂದೇನಪ್ಪ ಅಂದರೆ ಆಲ್ಮೋಸ್ಟ್ ನಾವೆಲ್ಲ ಮದುವೆಗೆ ಹೋಗೋದೇ ನಮಗೆ ನಮ್ಮ ದೊಡ್ಡಮ್ಮ ಬರ್ತಾರೆ, ಅವ್ರು ಬರ್ತಾರೆ, ಇವ್ರು ಬರ್ತಾರೆ ಅಂತ. ಅದಂತೂ ನಿಜ. ಯಾರ್ಯಾರು ಈ ಥರ ಹೋಗ್ತೀರಾ ಅಂತ ಕಮೆಂಟ್ ಮಾಡಿ. ಅಲ್ಲಿಂದ ನನ್ನ ತಂಗಿ ಮನೆಗೆ ತುಂಬ ಹತ್ರ, ಒಂದು ಹಾಫ್ ಆನ್ ಅವರ್ ಜರ್ನಿ ಅಷ್ಟೇ. ತಂಗಿ ಎಲ್ಲ ಫಸ್ಟೇ ಬಂದುಬಿಟ್ಟಿದ್ರು. ಇವರು ನಮ್ಮ ದೊಡ್ಡಮ್ಮ, ನಮ್ಮಮ್ಮ ಅವರ ಅಕ್ಕ, ಅವರು ಮಗಳು, ನಮ್ಮ ದೊಡ್ಡಮ್ಮನ ಮಗಳು, ನನಗೂ ಅಕ್ಕನೇ ಆಗಬೇಕು, ಅವ್ರ ಮಗಳು, ನಾನು ಆಗಲೇ ಮಾತಾಡಿದ್ನಲ್ಲ ಅವರು. ಸರಿ, ಈ ಕಡೆ ಮದುವೆ ಪಾಡಿಗೆ ಮ ಅಂದರೆ ರಿಸೆಪ್ಷನ್ ಪಾಡಿಗೆ ರಿಸೆಪ್ಷನ್ ನಡೀತಾ ಇತ್ತು. ನಾವು ಆ ಕಡೆ ಇವು ಟರ್ನ್ ಮಾಡೇ ನೋಡಿಲ್ಲ, ಎಲ್ಲ ಇವ್ ಇಲ್ಲೇ ಸಿಕ್ಕಿದ ತಕ್ಷಣ, ಎಂಟ್ರಿಯಲ್ಲೇ ಸಿಕ್ಕಿದ ತಕ್ಷಣ ಹುಡುಗ ಹುಡುಗಿನೇ ಮರ್ತೋಗ್ಬಿಟ್ಟಿದ್ವಿ. ಸರಿ ಅಂದ್ಬಿಟ್ಟು ಅವ್ರಿಗೂ ಹೋಗಿ ವಿಶಸ್ ಎಲ್ಲ ಮಾಡಿ ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ. ಹಾಗೆ ಇವ್ರು ಬಂದು ನಮ್ಮ ಫ್ಯಾಮಿಲಿ ಫ್ರೆಂಡು, ಹಾಗೇ ಹೇಳ್ತಾಯಿದ್ರು, ನಿಮ್ಮ ವಿಡಿಯೋಸ್ ನಾನು ಯಾವಾಗಲೂ ನೋಡ್ತೀನಿ, ನಾನು ನಿಮ್ಮ ಸಬ್ಸ್ಕ್ರೈಬರ್ ಅಂದ್ಬಿಟ್ಟು. ಅದಕ್ಕೆ ತುಂಬ ಖುಷಿ ಆಯಿತು. ಪರವಾಗಿಲ್ಲ, ನನ್ನ ನೋಡಿ ಜನ ಗುರ್ತಿಡಿಯೋಂಗಾದ್ರಲ್ಲ ಅಂತ ಸ್ವಲ್ಪ ಖುಷಿ ಆಗುತ್ತೆ. ಯಾಕಂದರೆ ನಾವು ಯಾವಾಗಲೂ ಮನೇಲಿದ್ದು ನಮ್ಮನ್ನ ಯಾರಾನ ಹೊರಗಡೆ ನೋಡಿ ಈ ಥರ ಎಲ್ಲ ಗುರ್ತಿಡ್ದು ನಿಮ್ಮ ವಿಡಿಯೋಸ್ ನೋಡ್ತಾ ಇದ್ದೀನಿ ಅಂತೆಲ್ಲ ಅಂದರೆ ತುಂಬ ಖುಷಿಯಾಗುತ್ತೆ. ಫಸ್ಟು ಮತ್ತು ನನಗೆ ಹೋಗಿದ್ದು ಫ್ಯಾಮಿಲಿ ಆಗಲಿ ಮತ್ತು ನನ್ನ ಫ್ರೆಂಡ್ಸು ಹಿಂಗೆ ಸಿಕ್ಕಿದ್ದು, ಸಿಕ್ಕಿದಾಗ ಈ ಥರ ಸಬ್ಸ್ಕ್ರೈಬರ್ಸ್ ಆಗಲಿ ಅವರೆಲ್ಲ ಕೇಳೋದು ಒಂದೇ ಮಾತು, ಹೇಗಿದ್ದೀರಾ ಹೇಗಿದ್ದೀರಾ, ಹುಷಾರಾಗಿದ್ದೀರಾ, ಇವಾಗ ಯಾ ಹೇಗಿದೆ ಹೆಲ್ತು ಅಂದ್ಬಿಟ್ಟು. ತುಂಬ ಚೆನ್ನಾಗಿದ್ದೀನಿ ಇವಾಗ, ಹೆಲ್ತೆಲ್ಲ ತುಂಬ ಚೆನ್ನಾಗಿದೆ. ಅಂದರೆ ಆಪ್ರೇಷನ್ ಮಾಡಿರೋ ಗಾಯ ಎಲ್ಲ ತುಂಬ ಮೇಲಾಗಿದೆ, ಏನು ಪೇಯ್ನ್ ಇಲ್ಲ, ಆರಾಮಾಗಿದ್ದೀನಿ ಇವಾಗ. ಅಂದರೆ ಸ್ವಲ್ಪ ರೆಸ್ಟಲ್ಲಿದ್ದೀನಿ ಅಷ್ಟೇ, ಜಾಸ್ತಿ ಏನು ಕೆಲಸ ಮಾಡ್ತಾಯಿಲ್ಲ, ಆದರೆ ಆರಾಮಾಗಿದ್ದೀನಿ. ಓಕೆ, ಎಲ್ಲ ಮುಗಿಸ್ಕೊಂಡು ತಂಗಿ ಜೊತೆ ಮತ್ತು ತಂಗಿ ಮಕ್ಕಳ ಜೊತೆ ಎಲ್ಲ ಫೋಟೋಗಳು ತೆಗೆಸ್ಕೊಂಡು ಇಲ್ಲಿಂದ ಹೊರಟ್ವಿ. ಸರಿ, ನಾನು ಮತ್ತು ನನ್ನ ತಂಗಿ ಇಬ್ಬರು ಒಂದೇ ಜರ್ನಿ, ಅಂದರೆ ಒಂದೇ ರೋಡು. ಚಿಕ್ಕಬಳ್ಳಾಪುರದಿಂದ ನಮಗೆ ಬ್ಯಾಂಗ್ಳೂರಿಗೆ ಒಂದೇ ರೋಡು. ಅವ್ರ ಮನೆಗೂ ನಂದಿ ಬೆಟ್ಟ ಅಲ್ವಾ, ನಂದಿ ಬೆಟ್ಟದ ಹತ್ರನೇ ಅವ್ರ ಮನೆ ಇರೋದು. ಅವರೂ ಅಲ್ಲಿವರೆಗೂ ಜರ್ನಿ ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಬಂದ್ವಿ. ಅವರ ಪಾಡಿಗೆ ಅವ್ರು ಹೋದರು, ನಾವು ನೆಕ್ಸ್ಟ್ ನಮ್ಮ ಪಾಡಿಗೆ ಬಂದ್ವಿ. ಹೋಗಾಗ ಒಂಥರ ಎಂಜಾಯ್ ಮಾಡ್ಕೊಂಡು ಹೋದ್ವಿ. ತುಂಬ ಚೆನ್ನಾಗಿತ್ತು ಈ ಥರ ಎಂಜಾಯ್ ಮಾಡ್ಕೊಂಡು ಹೋಗೋದು.
ನೀನ್ ಮುಂದೆ ನೋಡ್ಕೊಂಡು ಹೊರ್ಟ್ಬಿಡು.
ಈ ಥರ ಆಗೋದ್ರಿಂದ ಎಷ್ಟು ಖುಷಿ ಅಲ್ವಾ. ಅವ್ರು ಆ ಕಡೆ ಕಿರಿಚ್ತಾಯಿದ್ರು, ಈ ಕಡೆಯಿಂದ ಇವ್ರು ನನ್ನ ಮಗ ಕಿರಿಚ್ತಾ ಇದ್ದೆ. ನನ್ನ ಮಗಳು ಬಂದಿಲ್ಲ, ಅವಳು ಒಬ್ಬಳೇ ಮಿಸ್ ಅಷ್ಟೇ. ಓಕೆ ಫ್ರೆಂಡ್ಸ್, ನಾವು ಹೋಗೋಷ್ಟರಲ್ಲಿ ಮನೆಗೆ ಹನ್ನೆರಡೂವರೆ ಏನೋ ಆಗಿತ್ತು. ಹೋಗಿದ ತಕ್ಷಣ ಫಸ್ಟು ಫ್ರೆಶ್ ಅಪ್ ಆಗಿಬಿಟ್ಟು ಆಮೇಲೆ ಮೇಕಪ್ ಎಲ್ಲ ತೆಗೆದಿದ್ವಲ್ಲ, ಲಾಸ್ಟಲ್ಲಿ ನಾನು ಈ ಥರ ಮೇಕಪ್ ಎಲ್ಲ ತೆಗೆದ್ಮೇಲೆ ಒಂದು ಬೌಲ್ಗೆ ಐಸ್ ಕ್ಯೂಬ್ ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಈ ಥರ ಮುಖನ ಡಿಪ್ ಮಾಡ್ತೀನಿ. ಆವಾಗ ಮುಖ ಫ್ರೆಶ್ ಆಗುತ್ತೆ ಮತ್ತು ಯಾವುದೇ ಥರ ಪಿಂಪಲ್ಗಳು ಎಲ್ಲ ಜಾಸ್ತಿ ಆಗಲ್ಲ. ನನಗೆ ಸ್ವಲ್ಪ ಕಲೆ ಇರೋದ್ರಿಂದ ಈ ಥರ ಮಾಡೋದ್ರಿಂದ ತುಂಬ ಕಮ್ಮಿ ಆಗಿದೆ, ಪಿಂಪಲೆಲ್ಲ ಆದಷ್ಟು ಕಮ್ಮಿ ಆಗಿದೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡು ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye. Thank you so much video ನೋಡಿರೋದಕ್ಕೆ.